ನಮ್ ಕೋಟಿಕಲ್
ಪುಣ್ಯನ
ನಮ್ದ.
ತಡಿ ಮ್ಯಾಚಿಂಗ್.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ? ಎಲ್ಲಾರು ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಆಲ್ಮೋಸ್ಟ್ ಎಲ್ಲಾರು ಏನೋ ರೆಡಿ ಆಗಿ ಹೊಂಟಿವಿ ನೋಡ್ರಿ. ಇವತ್ ನಾವು ಗಣೇಶ್ ಹಬ್ಬನ ಏನೈತ್ಲ ಗುಳೇಗುಡ್ದಾಗ ಸೆಲೆಬ್ರೇಟ್ ಮಾಡಾಕ್ ಹೊಂಟಿವಿ. ಬೆಳಗ್ಗೆಯಿಂದ ಏನೈತ್ಲ ಸಾಯಂಕಾಲ ಹೋದ್ರ ಅನ್ಕೊಂಡು ಕುಂತಿದ್ವಿ, ಬಟ್ ಜಲ್ದಿನ ಏನ ಸೆಲೆಬ್ರೇಟ್ ಮಾಡಾತಿದ್ರು. ಒನ್ ಡೇ ಏನೈತಿಲ್ಲ ಗಣಪತಿ ಕುಂದ್ರಿಸಿ ಅವತ್ತೇ ಕಳಿಸ್ತಾರ ಅವ್ರು. ಹಂಗಾಗಿ ಬರ್ರಿ ಅಂತ ಹೇಳಿ ಫೋನ್ ಹಚ್ಚಿದ್ಲ ನಮ್ಮ ಅಕ್ಕ. ಅವಳು ಬೆಳಗ್ಗೆನ ಹೋಗಿದ್ಲು ನೋಡ್ರಿ, ಯಾಕಂದ್ರ ಅವ್ರ ಡ್ಯೂಟಿ ಮುಗಿಸ್ಕೊಂಡು ಅವ್ರೆಲ್ಲಾ ಏನೈತ್ಲ ಒಟ್ಟಿಗೆ ಏನೋ ಸೆಲೆಬ್ರೇಟ್ ಮಾಡಾತಿದ್ರು. ಸರಿ ನೀವ್ ಹೋಗಂತೆ ಕಳಿಸಿ ನೋಡ್ರಿ, ಇಲ್ಲೇ ನಾವ್ ಹೊಂಟಿವಿ. ಅಪ್ಪು ಏನೈತಿಲ್ಲ ಮುಂದ್ಗಡೆ ಕುಂತಾನ. ಇಲ್ಲಿಂದ ಹೋಗುವಾಗ ನೋಡ್ರಿ ನಮ್ದ್ ಏನೈತಿಲ್ಲ ಕ್ವಾಟಿಕಲ್ಲಿಂದ ದ್ವಾರ ಬಾಗ್ಲ ಇದು. ಯಾವಾಗ ಊರಿಗ್ ಬಂದ್ರೆ ಜಸ್ಟ್ ದ್ವಾರ ಬಾಗ್ಲ ಏನೈತಲ್ಲ ನಮ್ ಊರ್ ಕಡೆ ಎಲ್ಲಾ ಊರಿಗೂ ಒಂದೊಂದ್ ದ್ವಾರ ಬಾಗ್ಲ ಇರ್ತಾವ. ಬಂದ್ ತಕ್ಷಣ ನೋಡಿದ್ ಒಂಥರ ಖುಷಿ ಆಕ್ಕಿರತ್ತ.
ಏ ಯಾರ್ ಕೊಟ್ಟಿಕಲ್ಲ?
ಅವನ್ ಕೊಟ್ಟಕಲ್ಲ.
ನಮ್ ಕೋಟಿಕಲ್ಲ. ಯಾರ್ ಕೊಟ್ಟಿಕಲ್? ಮದು ಕೂದ್ಲ ಜಗ್ಬಿಡು. ನಮ್ ಕೋಟಿಕಲ್.
ಪುಣ್ಯನ ಪಪ್ಪೆ.
ನಮ್ದ.
ತಡಿ ಮ್ಯಾಚಿಂಗ್.
ಅಲ್ಲಿಂದ ನೋಡ್ರಿ ಇಲ್ಲೇ ಹಾಸ್ಪಿಟ್ಲಿಗೆ ಬಂದ್ವಿ ನಾವು. ಆ ಹಾಸ್ಪಿಟ್ಲ್ ಅಂದ ತಕ್ಷಣ ಒಂಥರ ಭಯ ಆಕಿರುತ್ತ, ಬಟ್ ಇವತ್ತಿನ ದಿನಕ್ಕೆ ಏನೈತ್ಲ ಬಾಳ ಖುಷಿಯಿಂದ ಓಡ್ ಬಂದ್ವಿ. ಯಾಕಂದ್ರ ಆ ದವಾಖಾನಿ ಒಳಗುನು ಏನೈತ್ಲ ಗಣೇಶನ್ ಕುಂದ್ರಸ್ಯಾರ ನೋಡ್ರಿ. ಇಲ್ಲಿ ರಂಗೋಲಿ ಹಾಕ್ಯಾರ. ಅಲ್ಲಿ ನಮ್ಗ್ ಹಾಸ್ಪಿಟ್ಲ್ ಅಂತಂದ್ ರೂಢಿಯಾಗಿರುತ್ತೆ, ಬಟ್ ದವಾಖಾನೆ ಅನ್ನೋದ್ರಾಗ ಒಂದ್ ಏನೋ ತರ ಖುಷಿ ಇರುತ್ತ. ಬಂದ್ ರಂಗೋಲಿ ನೋಡಿ ಎಲ್ಲಾ ಹುಡುಗರ್ ಕರ್ಕೊಂಡು ಒಳಗ್ ಹೊಂಟಿವಿ ನೋಡ್ರಿ. ಎಲ್ಲಾ ಸ್ವಲ್ಪ ಬಾಳ ಗದ್ಲ ಇರುತ್ತ, ಹಂಗಾಗಿ ಪೂಜೆ ಎಲ್ಲಾ ಮುಗಿಲಿ ಅಂತೇಳಿ ಸ್ಲೋ ಆಗಿ ಬರಾಕತ್ತಿದ್ದೀವಿ. ಬರ್ತಿದ್ದಂಗನ ಇಲ್ಲಿ ಏನೈತಲ್ಲ ನಿಮ್ಗ ಹಾಸ್ಪಿಟಲ್ ಕಾಣತ್ತ.
ಈಗ ನೀ ಆರಾಮದೇವ ಆರಾಮದ್ರೆ ಹಿಂಗೆ ತೊಗೊಂಡ್ರೆ ಸೀರೆ ದಡಿ ಒಟ್ಟು ಒಂದ ಕಲರ್ ಕಲರ್ ಬೇರೆ. ಹಾಂ, ಅದೇ ದಡಿ ಒಟ್ಟು ಸೇಮ್ ಅದ. ನಮ್ದು ನಿಂದು ಒಂದಾಗೈತೆ ಯಾರ ಪಿಂಕ್ ಪಿಂಕ್.
ಇಬ್ಬರು ಸೇಮ್ ಸೇಮ್ ಅದಾವನ.
ನೀವು ಇದು ಮನ್ ತೊಗೊಂಡ್ರಲ್ರಿ ಇದು ಕೂಡ ಹೆಣ್ಮಕ್ಳು ರೀ ಸೀರೆ.
ಇಲ್ಲಿಂದ ನೋಡ್ರಿ ಇಲ್ಲಿ ನಿಮ್ಗ್ ಲೈನ್ ಯಾಕೆ ತೋರ್ಸಾತೀನಿ ಅಂದ್ರ ಇಲ್ಲಿ ಫಸ್ಟ್ ಟೈಮ್ ನಾನ್ ನೋಡಾತಿದ್ದು ಅಂದ್ರ ದವಾಖಾನೆ ಒಳಗ್ ಈ ಲೈನ್ ಹಾಕ್ಯಾರ ನೋಡ್ರಿ. ನಿಮ್ಗ್ ಗೊತ್ತಿರುತ್ತೆ ಸರ್ಕಾರಿ ದವಾಖಾನೆ ಅಂದ್ರ ಬಾಳ್ ಗದ್ಲ ಇರ್ತಾವ ಅಂತ ಹೇಳಿ. ಈ ಲೈನ್ ಒಳಗ್ ಬರ್ದ್ ಬಿಟ್ಟಾರ ಅವ್ರು, ಹೆಣ್ಮಕ್ಳದು ವಾರ್ಡ್ ಯಾವ್ದು, ಗಂಡ್ ಮಕ್ಳದು, ಮತ್ ಯಾವ್ಯಾವ ಕಡೆ ಹೋಗ್ಬೇಕಂತ. ಮತ್ತ ಏರೋ ಮಾರ್ಕು ಹಾಕ್ಬಿಟ್ಟಾರ, ಟೆನ್ಷನ್ ಇಲ್ಲ. ಆ ಲೈನ್ ಹಿಡ್ಕೊಂಡ್ ಹೋಗ್ಬಿಟ್ರಿ ಅಂದ್ರ ಯಾಕಂದ್ರ ಸ್ವಲ್ಪ ಹಳ್ಳಿ ಜನ ಬಾಳ್ ಬರ್ತಾರ ನೋಡ್ರಿ, ಹಂಗಾಗಿ ಬಾಳ್ ಗದ್ಲ ಇರ್ತ ದವಾಖಾನಿ. ಎಲ್ಲಾರ್ಗಿ ಬಂದ್ ತೋರ್ಸಕ್ ಆಗಂಗಿಲ್ಲ ಅಂತ ಈ ಏರೋ ಮಾರ್ಕ್ ಹಾಕಿ ಲೈನ್ ಹಾಕ್ಬಿಟ್ರ. ಏನಿಲ್ಲ, ಆ ಲೈನ್ ಮೇಲೆ ಹೊಂಟ್ ಬಿಟ್ರ ನಿಮ್ಗ್ ಸೀದಾ ಯಾವ ವಾರ್ಡ್ ಬೇಕ್ ಆ ವಾರ್ಡಿಗೆ ಹೋಗ್ತಿರ್ತಾರ. ಅದನ್ನ ನೋಡಿ ನನಗೂ ಖುಷಿ ಆಯ್ತು, ಯಾಕಂದ್ರ ನಾನ್ ಅದನ್ನ ನೋಡಿದ್ದಿಲ್ಲ. ಎಲ್ಲಾರು ಸ್ವಲ್ಪ ಪೂಜೆ ಮಾಡಿ ಗರ್ದಿ ಕಮ್ಮಿ ಆಗ್ಲಿ ಅಂತ ನಿಂತಿದ್ವಿ ನೋಡ್ರಿ. ಎಲ್ಲಾನು ಏನ್ಲ ಹೋದ್ರು. ಆ ಕಡೆ ಈ ಕಡೆ ಹೋದ್ಮೇಲೆ ಗರ್ದಿ ಕಮ್ಮಿ ಆದ್ಮೇಲೆ ನಾವ್ ಏನೈತಲ್ಲ ನಮಸ್ಕಾರ ಮಾಡಾಕ್ ಹೊಂಟಿವಿ. ಆ ಅಕ್ಕ ಬೆಳಗ್ಗಿನ ಬಂದಿದ್ಲು, ಯಾಕಂದ್ರ ಅವ್ರೆಲ್ಲಾರು ಒಟ್ಟಿಗೆ ಏನ್ ಸೆಲೆಬ್ರೇಟ್ ಮಾಡಾತಿದ್ರು ನೋಡ್ರಿ. ನೋಡಿದ್ರಲ್ಲ ಅವ್ರೆಲ್ಲಾರು ಒಂದೇ ತರದ ಸಾಡಿ ಹಾಕೊಂಡು ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಸೆಲೆಬ್ರೇಟ್ ಮಾಡಾತಿದ್ರು. ಹಂಗಾಗಿ ಅವ್ರು ಬೆಳಗ್ಗೆ ಹೋಗಂತ ಹೇಳಿದ್ದೀವಿ. ಎಲ್ಲಾರು ಹೋದ್ಮೇಲೆ ಜಸ್ಟ್ ಗಣಪತಿ ದರ್ಶನ ಮಾಡಾಕ ಏನೈತಲ್ಲ ನಾವ್ ಹೊಂಟಿವಿ. ನಿಮಗ್ ಇಲ್ಲಿಂದನೇ ಏನೈತಲ್ಲ ಗಣಪತಿ ದರ್ಶನ ಮಾಡ್ಕೋರಿ. ಒಂಥರ ಏನೋ ಖುಷಿ ಆಕಿರ್ತ. ಬಟ್ ಅಲ್ಲಿ ಗೋವಾದೊಳಗ ದೊಡ್ಡ ದೊಡ್ಡ ಗಣಪತಿ ನೋಡಿರ್ತೀವಿ. ಗಣಪತಿ ಅಂದ್ರ ಒಂದ ನೋಡ್ರಿ, ದೊಡ್ಡದು ಸಣ್ಣದು ಅಂತಿಲ್ಲ. ಬಟ್ ಮಕ್ಳಿಗೆ ಬಾಳ ಖುಷಿ ಆಕಿರ್ತ ದೊಡ್ಡ ಗಣಪತಿ ಅಂತ ಹೇಳಿ. ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡಾತ್ತೀವಿ ಅನ್ನೋದೊಂದ ಖುಷಿ. ಗಣಪತಿ ದೊಡ್ಡದಾಗ್ಲಿ ಸಣ್ಣದಾಗ್ಲಿ ಜಸ್ಟ್ ದರ್ಶನ ಮಾಡ್ಕೊಂಡು ಈಗ ಆಲ್ರೆಡಿ ಊಟ ಮಾಡಾತಿರ್ ನೋಡ್ರಿ. ಊಟಕ್ ಹೋಗ್ ಬರ್ರಿ ಅಂದ್ರು. ಇಲ್ಲ ನಾವು ಮೊದಲ್ ದರ್ಶನ ಮಾಡ್ಕೊಂಡ್ ಹೋಗ್ಬಿಟ್ರ ಆಯ್ತ್ ಅಂತ ಹೇಳಿ ಮಾಡಾತ್ತೀವಿ. ಯಾಕಂದ್ರ ದವಾಖಾನೆ ಆದ್ಮೇಲೆ ಹಂಗ ಬರೋದು ಹೋಗುದು ಇರುತ್ತ. ಹಬ್ಬ ಅಂದ ತಕ್ಷಣ ಅವ್ರಿಗೆ ಯಾವ್ದು ಸುಟಿ ಇರಂಗಿಲ್ಲ. ನಾ ನಿಮ್ಗೆ ಅವಾಗ ಅವಾಗ ಹೇಳ್ತಿರ್ತೀನಿ ನೋಡಿರಲ್ಲ, ಮಂಜಾಕ ಸೂಟಿ ಇರಂಗಿಲ್ಲ ಸೂಟಿ ಇರಂಗಿಲ್ಲ ಅಂತ ಹೇಳಿ. ಬೇರೆ ಕಡೆ ಕೆಲ್ಸಕ್ಕಾದ ಸಂಡೇ ಸಂಡೇ ಸುಟಿ ಇರ್ತಾವ, ಅವ್ರಿಗೆ ಸೂಟಿ ಇರಂಗಿಲ್ಲ ನೋಡ್ರಿ. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲೇ ಊಟಕ್ ಬಂದ್ವಿ.
ಆರಾಮದೇವ?
ಆರಾಮದಿರಲ್ರಿ?
ಆರಾಮದಿ ನೋಡಿ, ಆರಾಮದಿರ್ಲ?
ಆರಾಮದಿ ನೋಡ್ರಿ. ಬರ್ರಿ.
ಊಟಕ್ ಬನ್ನಿ ನೋಡ್ರಿ. ಊಟ ಏನೈತಲ್ಲ ತಗೊಬಂದು ಊಟ ಎಂತ ಹುಗ್ಗಿ ಮಾಡಿದ್ರು. ನಮ್ ಕಡೆ ಜಾಸ್ತಿ ಪ್ರೋಗ್ರಾಮ್ ಏನೈತಲ್ಲ ಹುಗ್ಗಿನ ಮಾಡ್ತಾರ ನೋಡ್ರಿ. ಊಟ ಮಾಡಾಕ್ ಕುಂತಿದ್ಲು ನಮ್ಮ ಅಕ್ಕ. ಏನಾತಿದ್ಲು, ಇನ್ನ ಜಸ್ಟ್ ಈಗ ತಗೊಂಬಂದಿನ್ ತಡಿ ಅಂತ ಹೇಳಿ, ನಿಮ್ ಜೊತೆನ ಉಂಡ್ರ ಆಯ್ತಂತ ಕುಂತೀನಿ ಅಂತೇಳಿ ಅಂದ್ಲು. ಸರಿ ಆಯ್ತ್ ಬಂತ ನಾವು ಊಟ ಹಾಕ್ಸ್ಕೊಂಡ್ ಬಂದ್ವಿ. ಇಲ್ಲೆಲ್ಲಾ ನೋಡ್ರಿ, ಇಲ್ಲಿ ಏನ್ ಕಾಣಿಸ್ತಾರ ಇವ್ರು ಗುಳೇದಗುಡ್ಡದ ಸರ್ಕಾರಿ ಹಾಸ್ಪಿಟಲ್ ಎಲ್ಲಾ ನರ್ಸ್ಗಳು. ನೋಡಾಕ ಬಾಳ್ ಖುಷಿ ಆತ್ ಇವತ್ತ ಅವ್ರ ನರ್ಸ್ ಅಷ್ಟು ಕಲರ್ಫುಲ್ ಆಗಿ ಕಾಣತಿದ್ರು. ಯಾಕಂದ್ರ ಅವ್ರ ಯೂನಿಫಾರ್ಮ್ನಾಗ ನೋಡಿರ್ತೀವಿ ನೋಡ್ರಿ ಯಾವಾಗ್ಲೂ. ಜಸ್ಟ್ ಅಲ್ಲಿಂದ ಏನೈತ್ನಲ್ಲ ಪೂಜಾ ಊಟ ಎಲ್ಲಾ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿ ಮನಸ್ ತೃಪ್ತಿ ಆಯ್ತು. ಊಟ ಮಾಡಿ ಹೊಟ್ಟಿನೂ ತೃಪ್ತಿ ಆಯ್ತು ಅನ್ಕೊಂಡು ಹೊಳ್ಳಿ ಮನಿಗ್ ಹೋಗ್ಬೇಕನ್ನಟ್ಟಿಗೆ ನಮ್ಮ ಅವ್ವ ಹೇಳಿದ್ಲು, ಹುನಗುಂದರ ಅಂಗಡಿಗೆ ಹೋಗುನು ಬಟ್ಟಿ ಏನಾರ ನೋಡಾಕಂತೀರಿ ಅಂತಂದ್ಲು. ಹೋಗೋ ದಾರಿ ಒಳಗ ಇಲ್ಲೇ ನಿಮಗ ಮಾರ್ಕೆಟ್ ಕಾಣಿಸುತ್ತಾ ನೋಡ್ರಿ. ಇಲ್ಲೇ ಇದು ಮಾರ್ಕೆಟ್ ಬಂದು ಗುಳೇಗುಡ್ಡದ್ದು ಸಂತಿ ಮಾರ್ಕೆಟ್. ಇಲ್ಲಿ ಏನಿಲ್ಲ ಸಂತಿ ದಿನ ಗುಳೇಗುಡ್ಡ ಸಂತಿ ಬಂದು ಬುಧವಾರ ಮತ್ತೆ ಗುರುವಾರ ಇರುತ್ತ. ಫುಲ್ ಒಂದ್ ರೀತಿ ಜಾತ್ರಿ ತರಾನೇ ಇರುತ್ತ ಅಂತ ಹೇಳ್ಬೋದು.
ಹೋಗಿ ಬರೋಣ ಬರ್ರಿ, ಏನೈತ್ ನಮ್ ಕೆಲಸ.
ಅಲ್ಲಿಂದ ಏನೈತಲ್ಲ ಬ್ಯಾಡ ಬೇಡ ಅಂತಂದ್ವಿ. ಆದ್ರ ನಾವ್ ಏನ್ ತಗೊಳಕಂತೀರಿ ನಡ್ರಿ ಅಂತೇಳಿ ಅಂದ್ಲು. ಸರಿ ಆಯ್ತ್ ಅಂತೇಳಿ ಹೊಂಟಿವಿ ನೋಡ್ರಿ.
ಒಬ್ಬಾಕಿ ಬಾ.
ಯಾರ್ ಕೊಟ್ಟಿಕಲ್ಲ?
ಅವ ನಿಮ್ ಸೂಟಿ ಅಂತ ನಮ್ ಕೊಟ್ಟಿಕಲ್ಲ ಅಂತ. ಕೊಟ್ಟಿಕಲ್ಲ. ನೋಡಲ್ಲ ಅವ್ರ ನೋಡು. ಬಡಿತೀನ ನೀನು?
ಆ ಗಾಡಿ ಕಿಂಡ್ರೆ ಈ ಗಾಡಿ ಫಾಸ್ಟ್ ಪಪ್ಪ.
ಹಾಡ ಹಾಡ ಏ ಹಾಡು.
ನಾಳೆ.
ಹೋಗಿದ್ರಿ ಎಷ್ಟೊತ್ತಿಗೆ ಬರ್ತೀರಿ ಎಷ್ಟೊತ್ತಿಗೆ ನಾನು.
ಇನ್ನೂ ಊಟದ ಗಣಪತಿ ಗಣಪತಿ.
ಬನ್ನಿ ನೋಡ್ರಿ, ಇಲ್ಲಿ ಏನ್ ನಿಮಗ್ ಕಾಣಿಸುತ್ತಲ್ಲ, ರೀಸೆಂಟ್ ಆಗಿ ಹೊಸಾದ್ ಓಪನ್ ಮಾಡಿದ್ರ ನೋಡ್ರಿ ಈ ಮಾಲ್ ನ, ಹುನಗುಂದ ಟೆಕ್ಸ್ಟೈಲ್ ಅಂತ ಹೇಳಿ ಹೊಸದಾಗಿ. ಇದನ್ನ ನಾವು ಇನ್ಸ್ಟಾಗ್ರಾಮ್ ನಾಗ ನೋಡಿದೀವಿ. ಬಾಳ ದೊಡ್ಡ ಮಾಲ್. ಯಾಕಂದ್ರೆ ಇಲ್ಲಿ ನಾರ್ಮಲ್ ಆಗಿ ನೋಡೇ ನೋಡಿರ್ತೀವಿ, ಬಟ್ ಗುಳೇಗುಡ್ಡದಾಗ ಇಷ್ಟ ದೊಡ್ಡದ ಖುಷಿ ಆಗಿತ್ತು. ಸೊ ಸ್ವಲ್ಪ ಏನ ಶಾಪಿಂಗ್ ಮಾಡೋಣ, ಬಾಳ ಏನೈತ್ಲ ಸಾಡಿ ಗಿಡಿ ಚಲೋ ಬಂದಾವ ಅಂದ್ರು ಹೋದ್ವಿ. ಬಟ್ ನಮ್ ಲಕ್ ಇರ್ಲಿಲ್ಲ. ಅವ್ರು ಹೇಳಿದ್ರು ನಮಗ ಊಟಕ್ ಹೊಂಟಿವಿ, ಈಗ ಬಂದ್ ಆಗತ್ತ ಅಂತ ಹೇಳಿ. ಹೊಳ್ಳಿ ಮತ್ತ ಸಾಯಂಕಾಲ ಬರ್ರಿ 5ಕ್ ಚಲೋ ಆಗತ್ತ ಅಂತ ಹೇಳಿದ್ರು. ಅಷ್ಟೊತ್ತನ ನಿಂದ್ರು ಟೈಮ್ ಆಗಿದ್ದಿಲ್ಲ ನೋಡ್ರಿ, ಒಂದ್ 2 ತಾಸ್ ನಿಂದಿರ್ಬೇಕಾಗಿತ್ತು. ಹೊಳ್ಳಿ ಮತ್ತ್ ಇನ್ನೆಲ್ ಬರೋದ್ ಅಂತೇಳಿ ವಾಪಸ್ ಮನಿಗ್ ಹೊಂಟಿವಿ ನೋಡ್ರಿ. ಮನಿಗ್ ಹೋಗೋ ದಾರ್ಯಾಗ ಗುಳೇಗುಡ್ಡದಾಗ ಗಣಪತಿ ನೋಡ್ರಿ ಇಲ್ಲೇ ಕಳ್ಸಾಕ್ ಹೊಂಟಿದ್ರು, ಫುಲ್ ಡ್ಯಾನ್ಸ್ ಮಾಡ್ಕೊಂಡು. ಮತ್ತ ಅವ್ರ ನೋಡ್ರಿ ಇಲ್ಲಿ ಗಣಪತಿ ಡ್ರೆಸ್ ಹಾಕೊಂಡಿದ್ರಲ್ಲ, ಬಾಳ ಚಂದ ಕಾಣ್ಸಾತಿತ್ತು. ಅಲ್ಲಿ ಹಿಂದೆ ಏನ್ ನಿಮಗ್ ಟ್ರ್ಯಾಕ್ಟರ್ ಕಾಣತೈತ್ ನೋಡ್ರಿ, ಅಲ್ಲಿ ಗಣೇಶ್ ಬರತನ. ಇಲ್ಲಿಂದ ಒಂದ್ ಹಂಗ ದರ್ಶನ ಮಾಡ್ಕೊಂಡ್ಬಿಡ್ರಿ. ಗಣಪತಿ ಹಬ್ಬದಾಗ ಹಂಗ ಇಲ್ಲಿ ನೋಡು ಅಲ್ಲಿ ನೋಡಿ ಎಲ್ಲಿ ನೋಡಿದ್ರು ಗಣಪತಿನ ಗಣಪತಿ ಅಂತ ಹೇಳಿ. ಜಸ್ಟ್ ಅಲ್ಲಿನ ಗಣಪತಿ ನಮಸ್ಕಾರ ಮಾಡ್ಕೊಂಡ್ ಮುಂದಕ್ ಬರಟಿಗೆ ಇಲ್ಲಿ ಇನ್ನೂ ಒಂದ್ ಗಣಪತಿ ಕುಂದರ್ಸಿದ್ರ. ಅಲ್ಲಿ ಗಣಪತಿ ನೋಡ್ಕಿಸಿಂದ ಬಾಳ ನೋಡಾಕ ಏನಂತಲ್ಲ ಮಸ್ತ್ ಕಾಣಾತ್ ಗಣೇಶ. ಹಂಗಾಗಿ ನಿಂದರ್ಸ ಅಂತ ಹೇಳಿದ್ವಿ. ಸ್ವಲ್ಪ ಕಾರ್ ನಿಂದರ್ಸಿಂದ ಜಸ್ಟ್ ನಾ ಬಂದ್ ಏನೈತಲ್ಲ ಇಲ್ಲಿ ದರ್ಶನ ಮಾಡ್ಕೊಂಡ್ ಹೊಂಟಿ ನೋಡ್ರಿ. ಬಾಳ ದೊಡ್ಡ ಗಣಪತಿ ಐತಿ, ಇಲ್ಲಿ ಕಾಣಿಸುತ್ತಲ್ಲ ನಿಮಗ. ನೋಡ್ರಿ ಇಲ್ಲೇ ಮಸ್ತ್ ಐತಿ ನೋಡಾಕನು. ಜಸ್ಟ್ ಒಂಚೂರ್ ನಮಸ್ಕಾರ ಮಾಡ್ಕೊಂಡು ಇನ್ನೇನಿಲ್ಲ, ಗಣಪತಿ ದರ್ಶನ ಆಯ್ತು, ಊಟ ಆಯ್ತು, ಇನ್ನೇನಿದ್ರು ಮನಿಗ್ ಹೋಗುದು. ನಾವು ಯಾವ ದಾರಿಗೆ ಬಂದಿವಲ್ಲ ಅದ ದಾರಿಗೆ ರಿಟರ್ನ್ ಹೊಳ ಬರ್ಬೇಕಾಗತ್ ನೋಡ್ರಿ. ಹಂಗಾಗಿ ಇಲ್ಲೇ ಹಾಸ್ಪಿಟ್ಲ್ ಮತ್ತ ಇಲ್ಲಿ ಏನೈತ್ಲ ಗುಳಗುಡ್ ಸಂತಿ ತೋರ್ಸಿದೆ ನಿಮಗ. ಈ ಸಂತಿ ನಾವ್ ಎಷ್ಟ್ ಸಲ ನೋಡಿದ್ರಿ, ಯಾಕಂದ್ರೆ ಇದು ಖಾಲಿ ಖಾಲಿನೇ ಕಾಣಿಸುತ್ತೆ ಇವತ್ತಿಗೆ. ಬಟ್ ಅದು ನಮಗ್ ಏನೈತ್ಲ ಹಳೆ ನೆನಪ್ ಏನಿರುತ್ ನೋಡ್ರಿ, ಫುಲ್ ನೆನಪ್ ಹಂಗೆ ಇರುತ್ತಂತ ಹೇಳ್ಬೋದು.
ಏ ಸುಜ್ಜು, ಅವ ಗಣಪತಿ ಮೂಡ್ನ್ಯಾಗ ಅದಾನ್ರಿ ಬರೀ. ನಿನ್ ಸಾಲಿ ಹೆಸರೇನು? ಗುರುಸಿದ್ದೇಶ್ವರನ? ನಂದು ಸಾಲಿ ಗುರುಸಿದ್ದೇಶ್ವರನ ಇತ್ತು. ಓತ್ ಎಲ್ಲಿ ಬರ್ತ ನಿನಗ?
ಅಲ್ಲಿಂದ ಬರುವಾಗ ನೋಡಿದ್ರಲ್ಲ, ನಮ್ ಗಾಡಿ ಒಳಗ ಕಾರ್ ಹತ್ಬಿಟ್ಟಿವಿ ಅಂದ್ರ ಸಾಕು, ನಮಗ್ ಯಾವ್ದು ಸ್ಪೀಕರ್ ಬೇಡ, ಸೌಂಡು ಬೇಡ, ಹಾಡನು ಬೇಡ. ನೋಡಿದ್ರಲ್ಲ ಈ ಹುಡುಗರು ಏನಿದ್ವು ಅಂದ್ರ ಅವ ಆಟ ಹಾಡ ಹಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾವು. ಅದ್ರೊಳಗ ಜಾನಪದ ಅಂದ್ರ ಮುಗಿದ್ ಹೋತ, ಅಷ್ಟ್ ಇಷ್ಟ ಪಡ್ತಾರ ಅವ್ರು. ಅವ್ರ ಹಾಡ ಕೇಳ್ಕೊಂತ ಕುಂದ್ರಟ್ಟಿಗೆ ಮನಿನ ಮುಟ್ಟಿದ್ವಿ ನೋಡ್ರಿ. ಇಲ್ಲೇ ಬಂದ್ವಿ ಮನಿಗೆ. ಜಸ್ಟ್ ಇನ್ನೇನಿಲ್ಲ, ಮನಿ ಮುಟ್ಟಿದ್ವಿ. ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಬಿಡ್ಬೇಕು.
ಏನಂತ ಆರಾಮದಿ ಅಕ್ಕ? ನೀವ್ ಆರಾಮದಿರ್ಲ?
ಹೊರಗಡೆ ದೇವ್ರಿಗೆ ಹೋಗ್ಲಿ ಎಲ್ಲೇ ಹೋಗ್ಲಿ ಅದ್ರೊಳಗ ಏನಾರ ಸಾಡಿ ಹಾಕೊಂಡ್ ಹೋಗ್ಬಿಟ್ಟೆ ಅಂದ್ರ ಬಾಳ ಸುಸ್ತ್ ಅನ್ನಿಸ್ಬಿಡುತ್ತ. ಮನಿಗ್ ಹೋಗಿ ಯಾವಾಗ ಕುಂತೇವ ಅನ್ನಿಸ್ಬಿಡತ್ ನೋಡ್ರಿ. ಹಂಗಾಗಿ ಜಸ್ಟ್ ಮನಿಗ್ ಬಂದ್ವಿ. ಬರ್ತಿದ್ದಂಗನ
ನನಗೊಂದು.
ಮತ್ ನಿನ್ಗೆ ಎತ್ಕೊಂಬ ಅಂತ ಹೇಳಿದ್ನಲ್ಲ, ಎತ್ಕೊಂಡ್ ಅಡ್ಯಾಡೋದು ಮಾವ ಗಟ್ಟದನ ಕಾಕ ಗಟ್ಟದನ.
ಇಲ್ಲವ, ನಾ ಇದನ್ ಮಾಡ್ತೀನಿ.
ತಕೊಂದೇನ ವಿಡಿಯೋ ಮಾಡತ್ತೆ.
ಮನಿಗ್ ಬರ್ತಿದ್ದಂಗನ ಗೋಲಲ್ಲಿ ಎತ್ಕೊಂಡ್ ಆಡ್ಸಾತಿದ್ವಿ ನೋಡ್ರಿ. ಯಾಕಂದ್ರ ಈಸು ಗಾಡಿ ಹೊಡೋದು ಸುಸ್ತಾಗಿದ್ನಲ್ಲ, ಅವ ಬಂದಿದ್ದಿಲ್ಲ. ಹಂಗಾಗಿ ತಮ್ಮನ್ ಹೆಂಡ್ತಿನ್ ಬಾ ಅಂತಂದ್ವಿ, ಬರ್ಲಿಲ್ಲ. ನಮ್ಮ ಅವ್ವಗ ಮೊಮ್ಮಗನ್ ಬಿಟ್ಟು ಹೋಗಿದ್ಲಲ್ಲ, ಹಂಗ ಬೇಜಾರಾಗ್ಬಿಟ್ಟಿತ್ತು. ಹಂಗಂತೇಳಿ ಹೇಳಾಕತ್ತಿದ್ಲ, ನಾವೆಲ್ಲಾರು ಎತ್ಕೊಂತಿದ್ವಿ, ಇಲ್ಲಿ ಕರ್ಕೊಂಡ್ ಹೋಗ್ತಿದ್ವಿ ಇಲ್ಲ ಅಂತ ಹೇಳಿ. ಹುಡುಗರಿದ್ರ ಅದೊಂಥರ ಖುಷಿನ ಬೇರೆ ಇರುತ್ತೆ. ಅದ್ರೊಳಗ ಅವ ಒಂಚೂರ್ ಏನೈತ್ಲ ಉಶ್ ಅಂದ್ರ ಸಾಕು ಸ್ಮೈಲ್ ಮಾಡ್ತಾನ ನೋಡ್ರಿ. ಬರ್ತಿದ್ದಂಗನ ಎದ್ದಿದ್ದ, ಹಂಗಾಗಿ ಒಂಚೂರ್ ಅವನ ಆಟ ಆಡಿಸಿ ಸ್ವಲ್ಪ ಮಸ್ತ್ ಗಾಳಿ ಬಿಟ್ಟಿತ್ತ. ಹಂಗಾಗಿ ಮ್ಯಾಳ್ಗಿ ಮ್ಯಾಗ ಹೋಗುನ್ ನಡ್ರಿ ಅಂತ ಹೇಳಿ ಅಂದ್ವಿ. ಅಂದಿಂದ ಬಾ ಹೋಗೋಣ ಅಂತಂದ್ಲ ನಮ್ಮ ಅಕ್ಕ. ಸೊ ಹಂಗಾಗಿ ಮ್ಯಾಳ್ಗಿ ಮ್ಯಾಗ ಬರಾತಿ ನೋಡ್ರಿ.
ಬರ್ರಿ ಬರ್ರಿ, ಮ್ಯಾಗ ಬರಕ್ ಸಾಗತ್ತ. ಉದ್ದು ಮಾಡೋದ್ ಬೇಡ ಅನ್ಮಿ, ಬರ್ರಿ.
ನಾವ್ ಯಾವಾಗ ಊರಿಗ್ ಬಂದ್ರುನು ಸ್ವಲ್ಪ ಏನ್ರ ಕೆಲಸ ಎಲ್ಲಾ ಮುಗೀತಂದ್ರ ಜಸ್ಟ್ ಮ್ಯಾಳ್ಗಿ ಮೇಲ್ ಬಂದ್ ಕುಂತ್ ಬಿಡ್ತೀವಿ ನೋಡ್ರಿ. ಇಲ್ಲಿ ಗಿಡ ಹಚ್ಚಿದ್ರಂತ ನಮ್ಮಪ್ಪ ಹಿಂದ ಮನಿಯಿಂದ, ಹಂಗಾಗಿ ನೋಡೋಣ ಅಂತ ಬಂದ್ವಿ. ಸ್ವಲ್ಪ ದೊಡ್ಡ ಆಗ್ಯಾವ ನೋಡ್ರಿ. ಇಲ್ಲೇ ಕರ್ಬೇವಿನ ಗಿಡ ಅದೆಲ್ಲಾ ಹಾಳಿ ಮುಚ್ಚಾರಲ್ಲ, ಅಲ್ಲೇ ಕರ್ಬೇವಿನ ಗಿಡ ಐತಿ, ನಿಂಬೆ ಗಿಡ ತೆಂಗಿನ ಗಿಡ ಹಚ್ಚಿದ್ರು. ಕರ್ಬೇವಿನ ಗಿಡ ಸಾಂದ್ ಐತಿ ಅಂದ್ರ ಹರ್ಕೊಂಡ್ ಹರ್ಕೊಂಡ್ ಹೋಗ್ತಾರ ಮಂದಿ. ಹಂಗಾಗಿ ಸ್ವಲ್ಪ ದೊಡ್ಡದಾಗಿ ಬೆಳಿಲಂತೆ ಹಾಳಿ ಮುಚ್ಚಾರ ನೋಡ್ರಿ.
ಅದ ನಮ್ಗೆ ಯಾವ ಕಲಿ ನೀರ್ ಹತ್ಬೇಕು ಜಗ್ ಮತ್ತೇನಲ್ಲಿ ಬಂದು ಹೇಳಿದ ಅವಸರ ಮಾಡಿದೆ ಕಲ್ಲು ಸಾಕತ್ವಾ.
ಅವರು ಬಂದಿದ್ರು ಗುಡಿಗೆ. ನಾ ಇವ್ರು ಹೋಗ್ತಾರ ಅಂದಿದ್ರ ಬಿಟ್ಟಿದ್ದೆ.
ಹ್ಮ್ ಇನ್ನೊಂದು ಎಲ್ಲೈತೆ ನೋಡಪ್ಪ, ಅದು ತಳ್ಳಂದು ಅದ್ರಾಗ
ಮತ್ತೆ ಮಧು ಕರ್ಕೊಂಡು ಮಗ ಒಂದು ಕರ್ಕೊಂಡು ಹೋಗಿ ಬಂದೆ.
ಅದ ಅಲ್ರಿ ಎಲ್ಲಿ ಮತ್ತೆ ಹಚ್ಕೊಳಕ್ ಕೊಟ್ಟೆ ನಾವು?
ಸುಸುಪುರಿ ಬಂದ್ವಿ.
ಇಲ್ಲ, ನಾನು ನೀ ಅಂದೆಲ್ಲ, ನೀ ಮುಂಜಾನೆ ನಿನ್ನೆ ಡಂಗ್ರ ಬಡ್ದಲ್ಲ ಅಂದೆ ಆಕಿ ಸೊಸಿಗೆ,
ಹಾಂ ಹಾಂ ಹಾಂ
ಮಧು, ಅಮ್ಮನ ಏನ್ ಅನ್ಕೊಂಡಿ?
ಡಂಗ್ರ ಕೊಡ್ತಾರ ಅಯ್ಯೋ ಹನುಮಪ್ಪನ ಇದ್ರ ಮಾಡ್ತಾರ ಏನ್ ಮಾಡ್ತಾರ ಅಂತ ಅಂದಿದ್ದೆ ನಾನು.
ಗುಡಿ ಸುತ್ತಾಕ್ದಂಗ ಯಾಕೆ ಸುತ್ತಾತಿ?
ಮೊನ್ನೆ ಮಠದಾಗ ಮಾತಾಡಿದ್ರಲ್ಲ
ಮಕೋ ಕೆಳಗ
ಹಾಂ.
ಅಂದೆ. ಈಗಿನ ಹೊರಗೆ ಹೋಗಿ ಏನು ಕೇಳಿಲ್ಲ, ಡಂಗ್ರದ ಏನು ಕೇಳೇ ಇಲ್ಲ ನಮ್ಗೆ.
ಮಕೋ.
ಅಯ್ಯೋ,
ಕೇಳಿದಾಗ ನಾವು ಮರ್ತ ಬಿಟ್ಟು ಮುಂಜಾನೆ ಹೇಳ್ತೀವಿ ದಂಡಿನಾಗ.
ಹೌದು
ಮೊನ್ನೆ ಬೇಸ್ತರ ಕಾರ್ತಿಕ ಪುರಾಣ ಮುಗಿದು ರೊಟ್ಟಿ ಮಾಡಿಲ್ಲ, ಈ ಶುಕ್ರವಾರ ರೊಟ್ಟಿ ಮಾಡಿಲ್ಲ.
ಹೌದು.
ನಾ ಅಂದೆ, ಇವ ನಾಳೆ ನನ್ನ ಗಣಪತಿ ಇದಾದ್ರೆ ಏನಲ್ಲ
ಅಯ್ಯೋ, ಅವನು ಮುಕ್ಕೊಂಡಿಲ್ಲ.
ಓಯ್ ಓಯ್,
ಹಾಂ,
ಇದು ಮಾಡಿದ್ರು ರೊಟ್ಟಿನ ಮಾಡೋಣಂತೆ. ಮುಂಜಾನೆ ರೊಟ್ಟಿ ಮಾಡಿದೆವು.
ಹೋಗ್.
ಹೌದು.
ರೊಟ್ಟಿ ಮಾಡಿದೆವು ಮತ್ತು ಇವ್ರು ಬಂದ್ರು ಹಂಗ ಇವ್ರಿಗೆ ಏನಾರ ಮಾಡ್ಕೊಡ್ದು ಮರ್ತ ಆಗ್ಬಿಡ್ತು.
ಮುಂಜಾನೆ ಮುಂಜಾನೆ ಬಂದ್ರ ನೀವು?
ಹ್ಞೂ, ಮುಂಜಾನೆ ಬಂದಾರೆ.
ಹೌದು.
ತೋ ಮಕ್ಕಳು ತೆಲುಗು ಇಟ್ಕೊಂಡು ಅವ್ರಿಗೆ.
ಊಟ ಗೀಟ ಎಲ್ಲಾ ಮಾಡಿದೀವ್ರ. ಹೇಳಾತಿದ್ವಿ ನಮ್ಮವ್ವ ಮಕ್ಕೋತೀವಿ ತಡಿ ಅಂತೇಳಿ, ಇಲ್ಲ ಮಕ್ಕೋರಿ ಅಂತೇಳಿ ನಮ್ಮವ್ವ ಹಾಸಿಗೆ ಹಾಸಿ ಕೊಡಾತಾಳ ನೋಡ್ರಿ. ಅವ್ರಿಗಿರೋ ಅರ್ಧ ಎನರ್ಜಿನೂ ನಮಗ್ ಇರಂಗಿಲ್ಲ. ಯಾಕಂದ್ರ ಅವ್ರ ಮೊದ್ಲಿನ ಮಂದಿನ ಹಂಗ, ಯಾಕ್ ಸುಮ್ಮ ಕುಂತ್ ಟೈಮ್ ವೇಸ್ಟ್ ಮಾಡ್ತೀರಿ ನೀವ್ ಮಕ್ಕೋರಿ ಅಂತ ಹೇಳಿ ಅವ್ರು ಹೊರಗ್ ಹೊಂಟ್ರು ನೋಡ್ರಿ. ಊಟ ಆಗಿಂದ ಅವ್ರ ಒಂದ್ ತಾಸ್ ಎರಡ್ ತಾಸ್ ಆರಾಮ್ ಕಟ್ಟೆ ಕುತ್ಕೊಂಡ್ ಮತ್ತೆ ಆಮೇಲ್ ಬಂದ್ ಮಕ್ಕೋತಾರ. ಜಸ್ಟ್ ಇವತ್ತಿನ ವ್ಲಾಗ್ ಏನೈತಲ್ಲ, ನಮ್ Ganpati celebration ಏನೈತಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗ್ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.